Guys, good morning. ಇವತ್ತು ಬುಧವಾರ, ಟೈಮ್ ಆಗಿದೆ ಏಳು ಗಂಟೆ, ಹನ್ನೊಂದನೇ ತಾರೀಕು. ಆ್ಯಂಡ್ ಬೆಳಿಗ್ಗೆ ಬೆಳಿಗ್ಗೆ Vlog ಶುರು ಮಾಡಿದೆ. ನೈಟು ಕೂಡ ಶೂಟ್ ಮಾಡಿದ್ದೆ, ಅದು ಸ್ಯಾರಿ ಡ್ರೇಪಿಂಗ್ ಇದೆಲ್ಲ, ಅದನ್ನೆಲ್ಲ ಹಾಕ್ತೇನೆ ನಾನು. ಫಸ್ಟಿಗೆ ಇಂಟ್ರೋ ಒಂದು ಮಾಡುವ ಅಂತೇಳಿ. ಬೆಳಿಗ್ಗೆ ಬೆಳಿಗ್ಗೆ ವೀಡಿಯೋ ಮಾಡಲಿಕ್ಕೆ ಕಾರಣ ದಿವ್ಯ ಬಂದಿದ್ದಾಳೆ. <laughs> ದಿವ್ಯ ಬಂದು ಕೂತಿದ್ದಾಳೆ ನೋಡಿ ಅಲ್ಲಿ. ಅವಳದು ಕಾಲೇಜ್ ಡೇ ಅಂತೆ, ಅವಳಿಗೆ ಹೇರ್ ಸ್ಟ್ರೈಟ್ನಿಂಗ್, ಸ್ಯಾರಿ ಡ್ರೇಪ್ ಎಲ್ಲ ಮಾಡಬೇಕಂತೆ. ಸೊ ಹಾಗಾಗಿ ಅವಳನ್ನ ರೆಡಿ ಮಾಡುವ ಅಂತೇಳಿ ಸ್ಟ್ರೈಟ್ನಿಂಗ್ ಹೀಟಿಗೆ ಇಟ್ಟಿದ್ದೇನೆ ಗೈಸ್. ರಾತ್ರಿ ಫುಲ್ಲು ನಿದ್ದೆ ಇಲ್ಲ, ಮಲ್ಕೋಬೇಕಾದ್ರೆ ಒಂದು ಕಾಲಾಗಿತ್ತಲ್ವ ಸಾರಿ ಪ್ಲೀಟ್ ಮಾಡಬೇಕಾದ್ರೆ, ಮತ್ತೆ ಸ್ವಲ್ಪ ಎಡಿಟ್ ಮಾಡಿ ಎಲ್ಲ ಮಲ್ಕೋಬೇಕಾದ್ರೆ ಎರಡು ಗಂಟೆ ಆಯಿತು, ಮತ್ತೆ ನಿದ್ದೆನೇ ಇಲ್ಲ ಕೆಮ್ಮು ಅಲ್ಲಿ. ಸೊ ಇವಾಗ ಏಳು ಗಂಟೆಗೆ ಎದ್ದೆ ನಾನು, ಮಲಗಿರಲಿಲ್ಲ, ಮಲ್ಕೊಂಡಿದ್ದೆ ಅಷ್ಟು ನಿದ್ದೆ ಬಂದಿರಲಿಲ್ಲ. ಸೊ ಇವಾಗ ಫಸ್ಟಿಗೆ ಅವಳದು ಹೇರ್ ಕರ್ಲ್ ಮಾಡೋದ ಸ್ಟ್ರೈಟ್ ಮಾಡೋದ ಗೊತ್ತಿಲ್ಲ, ನೋಡು ಏನು ಮಾಡೋದು ಅಂತೇಳಿ. Keep watching. ಇದೆ ಇವಳದು ಹೇರು, ಆ್ಯಕ್ಚುಲಿ ಕರ್ಲಿ ಹೇರ್ ಇವಳದು. ನೋಡಿ ಇದನ್ನ ಎಂತ ಮಾಡೋದು ಅಂತೇಳಿ ಅಲ್ಲಿ ಸ್ಟ್ರೈಟ್ನರ್ ಇಟ್ಟಿದ್ದೇನೆ ಹೀಟಿಗೆ. ಆಯ್ ಮಾಡೊಂದು ಆ ಮೆಹಂದಿ ಪೂರ ದೀತಲ್ಲ, ಮೆಹಂದಿ ತೋರಿಸು ನೋಡಿ ಗೈಸ್. ಕಾಲೇಜ್ ಡೇನ ಮದುವೆನಾಯ್ತು
ಲಕ್ ಬಾಯಿ ಮರ್ಯಾದೆ.
ಎಲ್ಲ ತಂದಿಟ್ಟಿದ್ದಲ್ಲ. ಇದು ನೋಡಿ, ಆ ಕಡೆ ಹೂ ಇಡ್ಬೇಕಂತೇಳಿ ತಲೆನೋವು ಶುರು ಆಗ್ತದಂತೆ. ಸ್ವಲ್ಪ ಹೀಟಾಗಲಿ ಅಂತ ವೆಯ್ಟ್ ಮಾಡ್ತಿದ್ದೇನೆ ಅಷ್ಟೇ. ಆ್ಯಂಡ್ ದೊಡ್ಡಮ್ಮ ಎದ್ದು ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಕೂತಿದ್ದಾರೆ, ಮುಖ ತೊಳಿಲಿಲ್ಲ. ಹೋಗಿ ಮಾರಿ ಮುಖ ತೊಳೀರಿ. ಅವರು ಸಹ ನೈಟ್ ನನ್ನ ಜೊತೆ ಒಂದು ಕಾಲು ತನಕ ಎಚ್ಚರ ಇದ್ದರು. ಅಷ್ಟರೊಳಗಡೆ ನಿನ್ನೆ ನಾನು ನೈಟ್ ಸಾರಿ ಪ್ಲೀಟ್ ಮಾಡಿದೆ ಅಲ್ಲ, ಅದು ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿದ್ದೆ. ಸೊ ಅದನ್ನ ನೋಡ್ಕೊಂಡು ಬನ್ನಿ, ಎಷ್ಟೊತ್ತಾಯಿತು ಮಾಡಬೇಕಾದ್ರೆ, ಎಷ್ಟೊತ್ತಿಗೆ ಮಲ್ಕೊಂಡೆ ಅಂತೇಳಿ. ಓಕೆ, ಸೊ ಟೈಮು ಇವಾಗ ಹನ್ನೊಂದು ಗಂಟೆ ಆಗಿದೆ ಗೈಸ್. ಇವತ್ತು ಹತ್ತನೇ ತಾರೀಕು. ಆ್ಯಂಡ್ ಜಸ್ಟ್ ನೋಡಿ ಇದೆಲ್ಲ ಪಿನ್ ಮಾಡಿಟ್ಟೆ. ಇದು ಸುಮತ್ತೆ ಸಾರಿ, ದಿವ್ಯನ, ಇದು ವಿನು ಸಾರಿ.
ಒಂದೇ ಸೀರೆ.
ಜಸ್ಟ್ ಸೆರಗು ಮತ್ತು ನೆರಿಗೆ ಎಲ್ಲ ಪಿನ್ ಮಾಡಿಟ್ಟೆ. ಆ್ಯಂಡ್ ಇದು ಶಶಿ ಅತ್ತೆದು ಸಾರಿ. ಆ್ಯಂಡ್ ಇದನ್ನ ಮೂವ ಮೂರು ಸಾರಿನ ಇವಾಗ ಜಸ್ಟ್ ಐರನ್ ಮಾಡಬೇಕು, ಐರನ್ಗೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಆ್ಯಂಡ್ ಇದು ದಿವ್ಯಂದು, ದಿವ್ಯನಿಗೆ ನಾಳೆ ಕಾಲೇಜ್ ಡೇ ಇದೆ ಅಂತೆ. ಇದಕ್ಕೆ ಐರನ್ ಮಾಡೋ ನೆಸೆಸಿಟಿ ಇಲ್ಲ, because ಇದು ತುಂಬ ಸಾಫ್ಟ್ ಇದೆ ಅಲ್ಲ, ಹಾಗಾಗಿ. ಆ್ಯಂಡ್ ದೊಡ್ಡಮ್ಮ ನೆರಿಗೆ ಇಡ್ಲಿಕ್ಕೆ ಹೆಲ್ಪ್ ಮಾಡಿದರು ನನಗೆ. ಸೊ ಇವಾಗ ಗೊತ್ತಿಲ್ಲ ಎಷ್ಟಾಗ ಎಷ್ಟೊತ್ತಾಗುತ್ತೆ ಅಂತ, ಹನ್ನೊಂದು ಗಂಟೆ ಆಯ್ತಲ್ಲ. ಆ್ಯಂಡ್ ಇದು ಮೂರಕ್ಕೆ ಐರನ್ ಮಾಡಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಸೊ ಐರನ್ ಮಾಡಿ ಆದ ನಂತರ ಆಮೇಲೆ ಸಿಗ್ತೇನೆ. ಓಕೆ, ಪಿನ್ನೆಲ್ಲ ಮಾಡಿಟ್ಟೆ ಎಲ್ಲದಕ್ಕೂ. So let's start guys. So ಇಲ್ಲಿ ಪ್ಲೀಟ್ಸ್ ಆಯಿತು ಸುಮತ್ತೆದು. ಆ್ಯಂಡ್ ಇವನ್ನು ನೆರಿಗೆ ಪ್ಲೀಟ್ಸ್ ಇದು ಐರನ್ ಮಾಡಬೇಕು ಗೈಸ್. ಜಸ್ಟ್ ಇದು ಮೇಲ್ಗಡೆ ಐರನ್ ಮಾಡಿದಷ್ಟೇ. ಆ್ಯಂಡ್ ಶುರು ಮಾಡಿದ ಹನ್ನೊಂದು ಗಂಟೆಗೆಲ್ಲ, ಹನ್ನೊಂದುವರೆ ಆಯಿತು ಜಸ್ಟ್ ಇದನ್ನ ಪ್ಲೀಟ್ಸ್ ಮಾಡಬೇಕಾದ್ರೆ. ಇನ್ನು ಇಲ್ಲಿ ಕೆಳಗಡೆ ಪೋರ್ಷನ್ ಮತ್ತೆ ಪ್ಲೀಟ್ಸ್ ಮಾಡ್ಬೇಕು ನೋಡಿ. ಇವರು ಇನ್ನೂ ಮಲಗಿಲ್ಲ. ಪೋಲೆ ದೊಡ್ಡಮ್ಮ ಜೆಪ್ಪುಲೆ
ಏನ್ ಬ್ಯಾಟ ನಾನು
ಇಲ್ಲಿದ್ದು ಇವಾಗ ಆಯ್ತಲ್ಲ ಗೈಸ್, ಅಲ್ಲಿ ಆಯಿತು. ಆ್ಯಂಡ್ ಇದಿಷ್ಟು ಇವಾಗ ಆಯಿತು. ಆ್ಯಂಡ್ ಇಲ್ಲಿ ನೆರಿಗೆ ಪಾರ್ಟ್ಸ್ ಇವಾಗ ಮಾಡಬೇಕು. ಹನ್ನೊಂದು ಗಂಟೆ ಶುರು ಮಾಡಿದ್ರೆ ಇವಾಗ ಹನ್ನೊಂದುವರೆ ಒಂದು ಸಾರಿಗೇನೆ. ಜಸ್ಟ್ ಇಲ್ಲಿಗೆ ಹನ್ನೊಂದುವರೆ ಆಯಿತು, because ಇದು ಕಾಟನ್ ಅಲ್ವಾ, ಸೊ ಹಾಗಾಗಿ. ಸೊ ಸುಮತ್ತೆದು ಸಾರಿದ್ದು ಈ ನೆರಿಗೆ ಪಾರ್ಟ್ ಕೂಡ ಆಯಿತು. ಇನ್ನು ಇದನ್ನ ಮರ್ಚಿಡಬೇಕು ಗೈಸ್. ಆ್ಯಂಡ್ ಇನ್ನೆರಡು ಸಾರಿ ಇದೆ ನೋಡಿ ಅಲ್ಲಿ, ಇದಾಯಿತು. ಇನ್ನು ಇವಾಗ ಇದನ್ನ ಫೋಲ್ಡ್ ಮಾಡಿ ಇಡಬೇಕಷ್ಟೆ. ಆ್ಯಂಡ್ ಇವರು ಇನ್ನೂ ಮಲಗಿಲ್ಲ ನೋಡಿ, ನನ್ನ ಜೊತೆನೇ ಇದ್ದಾರೆ. ಹನ್ನೊಂದು ಐವತ್ತೈದು ಗೈಸ್ ಲಿಟ್ರಲಿ. ಅಯ್ಯೋ ದೇವರೇ. ಹ್ಞೂ ಏನು ಮರ್ಚು ನಾನು. ಆ್ಯಂಡ್ ಆ್ಯಂಡ್ ಫೈನಲಿ ವಿನು ಸಾರಿ ಕೂಡ ಪ್ಲೀಟ್ ಆಯಿತು ಗೈಸ್. ಸೊ ಇದು ಹೀಗೇನೆ ಬಿಡೋದು. ಅಯ್ಯೋ ಬ್ಲರ್ ಬ್ಲರ್ ಕಾಣ್ತಿದೆ, ಕಣ್ಣೇ ಕಾಣ್ತಿಲ್ಲ ನನಗೆ. Wait wait wait, yeah focus ಆಗ್ತಿರಲಿಲ್ಲ. ಆ್ಯಂಡ್ ಅದು ಪ್ಲೀಟ್ ಆಯಿತು. ಆ್ಯಂಡ್ ನೆರಿಗೆ ಕೂಡ ಪ್ಲೀಟ್ ಆಯಿತು ಇಲ್ಲಿ. ಸೊ ಟೈಮ್ ತೋರಿಸ್ತೇನೆ ಗೈಸ್, ಒಂದು ಗಂಟೆ ಬರ್ತಿ. ಓ ಗಾಡ್, ನನ್ನ ಮುಖ ತೋರಿಸ್ತೇನೆ ಬೇವರಿ. ಆ್ಯಂಡ್ ಇವರು ನನ್ನ ಜೊತೆದು ದೊಡ್ಡಮ್ಮ ಮಲ್ಕೊಂಡಿಲ್ಲ, ದೊಡ್ಡಮ್ಮ ಇದ್ದಾರೆ. ಆ್ಯಂಡ್ ಇದು ನೋಡಿ ಹತ್ತಿದ ಹಾಗೇನೆ ಆ್ಯಕ್ಚುಲಿ ಚಂದ ಮಾಡಿ ಮರ್ಚಲಿಕ್ಕಿತ್ತು. ಆ್ಯಂಡ್ ಅವರು ಬೆಳಿಗ್ಗೆ ಬರ್ತಾರೆ, ಸೊ ಹಾಗಾಗಿ ಬೆಳಿಗ್ಗೆ ಮರ್ಚು ಅಂತ. ನನಗೆ ಇವಾಗ ಬಗ್ಲಿಕ್ಕಾಗಲ್ಲ ಗೈಸ್, ಬೆನ್ನು ನೋವೆಲ್ಲ ಆಗ್ತಾಯಿಲ್ಲ. ಇದು ಸುಮಾರು ಇದು. ಆ್ಯಂಡ್ ಇದು ಇನ್ನೂ ತಂದು ಹೀಗೆ ಇರಲಿ, ಇದನ್ನ ಮರ್ಚಲ್ಲ, ಬೆಳಿಗ್ಗೆ ಮರ್ಚೋದು ಚಂದ ಮಾಡಿ.
ಒಯ್ಪಾದು ಒಯ್ಪಾದ ತಲೆಯಲ್ಲಿ ಏನುಂಟು ಅದು ಕೀರುದು.
ಸೊ ಇಷ್ಟು ನೋಡಿ, ಬ್ಲರ್ ಕಾಣಿಸ್ತಿದೆ, ಏನಕ್ಕೆ ಗೊತ್ತಿಲ್ಲ, ಫೋಕಸ್ ಆಗ್ತಿಲ್ಲ. ಸಿ ಅಲ್ಲಿ ಪಿನ್ ಹಾಕಿದ್ದೇನೆ. ಸೊ ಇನ್ನು ಮಲ್ಕೊಳ್ಳೋದು ಗೈಸ್, ನಂದು ಫೇಸ್ ತೋರಿಸ್ತಾನೆ. And see this is my face. ಒಂದು ಗಂಟೆ ರಾತ್ರಿಯಲ್ಲಿ. ನಾಳೆ ಕರೆಂಟ್ ಹೋದರೆ ಕಷ್ಟ ಆಗುತ್ತೆ, ಸೊ ಹಾಗಾಗಿ ಇವಾಗಲೇ ಮಾಡಿಟ್ಟೆ. ಮೂರು ಸಾರಿ ಆಯಿತು. ಆ್ಯಂಡ್ ದಿವ್ಯಂದು ಸಾರಿ ಆ್ಯಕ್ಚುಲಿ ಮಾಡಲಿಕ್ಕೆ ಅದು ತೆಳು ಇದೆ ಅಲ್ಲ, ಅದು ಮಾಡಬೇಕು ಅಂತಿಲ್ಲ, because ಅವಳಿಗೆ ಸಿಂಗಲ್ ಪ್ಲೇಟ್ ಅಂತೆ. ಸೊ ಹಾಗಾಗಿ ಆ್ಯಂಡ್ ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ಮುಖ ತೊಳೆದು ಮಲ್ಕೊಳ್ಳೋದು ಗೈಸ್. ಇದನ್ನೆಲ್ಲ ಎಲ್ಲಿದೆ ಎಲ್ಲಿದೆ ಇದನ್ನೆಲ್ಲ ಬೆಳಿಗ್ಗೆ ಏನು ಮರ್ಚಿಡೋದು. ಸೊ ಹಾಗಾಗಿ ಇದೆ ದೊಡ್ಡಮ್ಮ ಚೆಪ್ಪುಗ ಆ್ಯಂಡ್ ಮುಖ ತೊಳೆದು ಇನ್ನು ಮಲ್ಕೊಳ್ಳೋದು ಗೈಸ್. ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬಾಯ್. ಇವಾಗ ಹೀಗಿದ್ದಾಳೆ, ಆಮೇಲೆ ಎಲ್ಲ ರೆಡಿ ಆದ ನಂತರ ತೋರಿಸ್ತೇನೆ ಇವಳ ನೋಡಿ. ನೋಡಿ ಸ್ಯಾರಿ ಡ್ರೇಪ್ ಆಯಿತು. ಇವಳಿಗೆ ಸಿಂಗಲ್ ಪ್ಲೀಟ್ಸ್ ಅಂತೆ, ಹಾಗಾಗಿ ಸಿಂಗಲ್ ಪ್ಲೀಟ್ಸ್ ಹಾಕಿದ್ದೇನೆ. ಸೊ ಮೇಕಪ್ ಎಂತ ಮಾಡಲಿಲ್ಲ, ಐಲೈನರ್ ಮತ್ತು ಸ್ವಲ್ಪ ಲಿಪ್ಸ್ಟಿಕ್ ಆ್ಯಂಡ್ ಈ ಥರ ಹೂ ಸ್ವಲ್ಪ ಇಟ್ಟಿದ್ದಾಳೆ ಅಷ್ಟೇ. ಎಸ್, ಸಿಂಪ್ಲಿ ಬ್ಯೂಟಿಫುಲ್ ರೆಡಿ ಆದ್ಲು. ಇಂಚ ಪತ್ತೊನ್ನಾಗ ಏನು ಪ್ಲೀಟ್ಸ್ ಪತ್ತೊಂದೇ ನಡಪು. ಹ್ಞೂ ಡನ್. ಹ್ಞೂ ಗೈಸ್ ಹೋದ್ಲು ಅವಳು. ನನಗೆ ಬೆವರಿ ಆದದ್ದು ನೋಡಿ ಮುಖ, ಅಯ್ಯೋ. ಆ್ಯಂಡ್ ಅರ್ಜೆಂಟ್ ಅರ್ಜೆಂಟ್ ಆಯಿತು, ಮೇಕಪ್ ಎಂತ ಮಾಡಲಿಲ್ಲ ಅವಳಿಗೆ, ಐಲೈನರ್ ಮತ್ತು ಲಿಪ್ಸ್ಟಿಕ್ ಹಾಕಿದಷ್ಟೇ. ಹೇರ್ ಕರ್ಲ್ ಮಾಡು ಅಂತ ಅಂದ್ಕೊಂಡ್ವಿ, ಬಟ್ ಅವಳು ಅವಳ ಹೇರಿಗೆ ಆಗ್ತಾನೆ ಇರಲಿಲ್ಲ. ಮತ್ತು ಅವಳ ಹೇರ್ ತುಂಬ ಫ್ರೀಸಿ ಆಗ್ತಿತ್ತಾ, ಮತ್ತು ಕರ್ಲರ್ ಕೂಡ ಇರಲಿಲ್ಲ. ಸ್ಟ್ರೈಟ್ನರಲ್ಲಿ ಮಾಡ್ಬೋದಿತ್ತು, ಬಟ್ ಅದು ಮತ್ತೆ ಲಾಸ್ಟ್ ಮೂಮೆಂಟಲ್ಲಿ ಆಗಿಲ್ಲ. ಮತ್ತು ಸ್ಯಾರಿ ಡ್ರೇಪ್ ಮಾಡಿ ಅಷ್ಟೇ. ಮತ್ತೆ ಅಂತಂದರೆ ಬ್ಲೌಸ್ ಅವಳ್ದಾಗಲಿಲ್ಲ. ಬ್ಲೌಸ್ ಹಾಕ್ಬೇಕಾದ್ರೆ ಟೈಟ್ ಆಗಿತ್ತಾ, ಮತ್ತೆ ವಾಪಸ್ ಬಿಚ್ಚಿ ಅದೆಲ್ಲ ರೆಡಿ ಮಾಡಬೇಕು, ಇಷ್ಟೊತ್ತಾಯಿತು. ಇಲ್ದಿದ್ರೆ ಹ್ಯಾರ್ ಸ್ವಲ್ಪ ಮತ್ತೆ ಕರ್ಲಿ ಮಾಡು ಅಂತ ಅಂದ್ಕೊಂಡೆ. ಅವಳದು ಎಂತ ಹೇಳೋದು, ಬ್ಲೌಸ್ ಟೈಟಾಗಿ ಅದನ್ನ ರಿಮೂವ್ ಮಾಡಿ ಎಂಚಿನೆಯಾ ರಿಮೂವ್ ಮಾಡಾಗಬೇಕಾದ್ರೆ ಇಷ್ಟೊತ್ತಾಯಿತು ಗೈಸ್. ಬ್ರೇಕ್ಫಾಸ್ಟಿಗೆ ಅಮ್ಮ ನೀರು ದೋಸೆ ಮಾಡಿದರು. ಆ್ಯಂಡ್ ಇದು ನೈಟ್ ಇದು ಚಿಕನ್, ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ವಿ. ಅಮ್ಮ ನೋಡಿ ನನಗೆ ಪಾಪ ಹಾಕಿಟ್ಟು ಹೋಗಿದ್ದಾರೆ. ಅದರಲ್ಲಿ ಎಷ್ಟಿದೆ ಗೊತ್ತಾ? ಮೂರು ಆರು ಏಳು ಏಳಿದೆ ಇದರಲ್ಲಿ ದೋಸೆ. ಇಷ್ಟು ತಿಂತೀನ. ಆ್ಯಂಡ್ ಬ್ಲ್ಯಾಕ್ ಟೀ. ನಾನು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಎಲ್ಲ ಆಯಿತು ಗೈಸ್. ಆ್ಯಂಡ್ ಕೂದಲಿ ಸ್ವಲ್ಪ ಟ್ಯಾಂಗಲ್ ರಿಮೂವ್ ಮಾಡು ಅಂತೇಳಿ ಹಾಗೆ ಬಿಟ್ಕೊಂಡಿದ್ದೆ. ನಿನ್ನೆ ಫ್ರೆಶ್ ಅಪ್ ಆಗಿದ್ದೆ. ಆ್ಯಂಡ್ ಮೊನ್ನೆದು ವ್ಲಾಗಲ್ಲಿ ಇದೇ ಟೀ ಶರ್ಟ್ ಇತ್ತು, ಇನ್ನು ಅದೇ ಅಂತ ಅಂದ್ಕೋಬೇಡಿ, ಪಾತ್ರೆ ಎಲ್ಲ ಉಜ್ಜಿ ಬಂದೆ. ಸೊ ಹಾಗಾಗಿ ಟೀ ಶರ್ಟ್ ಎಲ್ಲ ಅಂತ ಒದ್ದಾಯಿತು. ಕೆಮ್ಮುವೆ ಕಮ್ಮಿಲ್ಲ ಗೈಸ್, ದೀಪ ಉರಿತಾ ಇದೆ. ಆ್ಯಂಡ್ ಮೊನ್ನೆ ನಿನ್ನೆ ವ್ಲಾಗಿಗೆ, ಪ್ರೀವಿಯಸ್ ವ್ಲಾಗಿಗೆ ಕಮೆಂಟ್ ಮಾಡಿದರು ಸ್ಟಿಕ್ಕರ್ ಬ್ಲ್ಯಾಕ್ ಇಡ್ತಾನೆ ಅಂತೇಳಿ ಒಬ್ಬರು. ಸೊ ನನಗೆ ಮುಂಚಿಂದನೂ ನಾನು ಸ್ಟಿಕ್ಕರು ಹೈಸ್ಕೂಲಲ್ಲಿ ಆ್ಯಂಡ್ ಇದರಲ್ಲೆಲ್ಲ ಸ್ಟಿಕ್ಕರ್ ಇಡ್ತಾನೆ ಇರಲಿಲ್ಲ ನಾನು. ನಾನು I think P U ಅಲ್ಲೂ ಇಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ತ್ರೀ ಫೋರ್ ಇಯರ್ಸ್ ಬ್ಯಾಕ್ ನಾನು ಸ್ಟಿಕ್ಕರ್ ಕೂಡ ಇಡಲಿಕ್ಕೆ ಶುರು ಮಾಡಿದ್ದು. ಶುರು ಮಾಡಬೇಕಾದ್ರೆ ಇಟ್ಟಿದ್ದು ನಾನು ಬ್ಲ್ಯಾಕ್ ಸ್ಟಿಕ್ಕರೇ. ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ, ಬೇರೆ ಯಾವ ಕಲರ್ ಸ್ಟಿಕ್ಕರ್ ನಂಗೆ ಲೈಕ್ ಆಗಲ್ಲ. ಒಂದು ಗೋಲ್ಡನ್ ಕಲರ್ ಫಂಕ್ಷನ್ಗೆಲ್ಲ ಇಷ್ಟ ಆಗ್ತದೆ, ಬಿಟ್ಟರೆ ಬ್ಲ್ಯಾಕೇ ಇಷ್ಟ. ಸೊ ನಾನು ಕೆಲವರು ತುಂಬ ಜನ ಹೇಳ್ತಾರೆ ಮದುವೆ ಆದಮೇಲೆ ಬ್ಲ್ಯಾಕ್ ಸ್ಟಿಕ್ಕರ್ ಇಡಬಾರ್ದು ಅಂತೇಳಿ. ನನಗೆ ಪರ್ಟಿಕ್ಯುಲರ್ ರೀಸನ್ ಬೇಕು ಏನಕ್ಕೆ ಇಡಬಾರ್ದು ಅಂತೇಳಿ. ಆ ರೀಸನ್ ನನಗೆ ಓಕೆ ಅಂತಾದರೆ ಮಾತ್ರ ನಾನು ಸ್ಟಿಕ್ಕರ್ ಇಡೋದನ್ನ ನಿಲ್ಲಿಸೋದು, ಬ್ಲ್ಯಾಕ್ ಸ್ಟಿಕ್ಕರ್ ಇಡೋದನ್ನ. ತುಂಬ ಜನ ಹೇಳಿದ್ದಾರೆ, ನನ್ನೊಬ್ಬರು ಸಬ್ಸ್ಕ್ರೈಬರ್ ಕೂಡ ಪಾಪ ಹೇಳಿದರು ಅವರು, ಮೇ ಬಿ ಒಳ್ಳೆ ರೀತಿಯಲ್ಲಿ ಹೇಳಿರಬೇಕು ಅವರು, ಇಡಬಾರ್ದು ಬೇರೆ ಕಲರ್ ಸ್ಟಿಕ್ಕರ್ ಇಡಿ ಅಂತೇಳಿ. ಸೊ ಯಾ ನಂಗೆ ಅದ್ರದ್ದು ರೀಸನ್ ಬೇಕು ಏನಕ್ಕೆ ಇಡಬಾರ್ದು, ಏನಾಗುತ್ತೆ ಇಟ್ಟರೆ ಅಂತೇಳಿ. ಆ್ಯಂಡ್ ಆ ರೀಸನ್ ನನಗೆ ಓಕೆ ಆದರೆ ನಾನು ಬಿಡ್ತೇನೆ. ನಾನು ಇವತ್ತು ಮುಗ್ದಿದೆ, ನಿನ್ನೆ ಗುಂಡು ಜೊತೆ ಹೇಳಿದ್ದು ನಾನು ಸ್ಟಿಕ್ಕರ್ ತೊಗೊಂಡು ಬಾ ಅಂತೇಳಿ, ಅವಳಿಗೆ ನೆನಪಾಗಿಲ್ಲ ಅಂತೆ. ಸೊ ಹಾಗಾಗಿ ಅದು ಮುಗ್ದಿದ್ದು, ಇವತ್ತು ಇಟ್ಕೊಳ್ಳಿಲ್ಲ. ಆ್ಯಂಡ್ ಕಿವಿಗೆ ಕ್ರೀಮ್ ಹಚ್ಕೊಂಡಿದ್ದೇನೆ ಗೈಸ್, ಹಾಗಾಗಿ ಮಾಂಗಲ್ಯ ಸರ್ ಎಂತ ಹಾಕಲಿಲ್ಲ, ಇನ್ನು ಅದಕ್ಕೂ ಕಾಮೆಂಟ್ ಮಾಡಲಿಕ್ಕೆ ಬರ್ತಾರೆ. ಆ್ಯಂಡ್ ಅತ್ತೆ ಮಗಳ ಮದುವೆದು ಇನ್ವಿಟೇಷನ್ ಕೊಡಲಿಕ್ಕೆ ಕಲ್ಲಡ್ಕಕ್ಕೆ ಹೋಗುವ ಅಂತೇಳಿ ಕಾಲ್ ಮಾಡಿದ್ದೆ ಸುನೀತ್ ಅತ್ತೆ ಮಕ್ಕ. ಬಟ್ ಇವತ್ತು ನನಗೆ ಸ್ಯಾರಿ ಡ್ರೇಪಿಂಗ್ ಹೊರಡಲಿಕ್ಕೆ ಹೊರಡಿಸ್ಲಿಕ್ಕೆಲ್ಲ ಇತ್ತಲ್ವ, ಸೊ ಹಾಗಾಗಿ ಇವತ್ತು ಆಗಲ್ಲ ಅಂತ ಹೇಳಿದೆ, ನಾಳೆ ಹೋಗುವ ಅಂತೇಳಿ. ಮತ್ತು ಕಾಲ್ ಮಾಡಿ ಮನೆಗೆ ಸಹ ಕೇಳಿದೆ, ಇವತ್ತು ಯಾರೂ ಇಲ್ಲ ಮನೆಯಲ್ಲಿ. ಸೊ ಇವತ್ತು ಈವ್ನಿಂಗ್ ಕಾಲ್ ಮಾಡಿ ನಾಳೆ ಬರ್ತೇವೆ ಅಂತ ಹೇಳಿದರೆ ಯಾರಾದರೂ ಇರ್ತಾರಲ್ಲ, ಹಾಗಾಗಿ ನಾಳೆ ಹೋಗುವ ಅಂತ ಹೇಳಿದ್ದೇನೆ ಸುನೀತ್ ಜೊತೆ. ನಾಳೆ ಗುರುವಾರ, ಇವತ್ತು ಬುಧವಾರ ಹನ್ನೊಂದು, ಹ್ಞೂ ನಾಳ್ದು ಹನ್ನೆರಡು. ನಾಳೆ ಇವತ್ತಿಂದ ಕರೆಕ್ಟ್ ಇನ್ ಒನ್ ಮಂತ್ ಇದೆ ಅವರ ಮದುವೆಗೆ. ಅದು ಹೇಗೆ ಹೋಗುತ್ತೆ ಹೋಗುತ್ತೆ ಅಂತಿಲ್ಲ ಕುಸ್ಮನ್ ಮದುವೆಗೆ. ಸೊ ಅಣ್ಣನವ್ರು ಸಹ ಬರ್ತಾರೆ ಮದುವೆಗೆ, ಇಬ್ಬರು ಅಣ್ಣಂದಿರು ಕೂಡ.
ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಆಗ್ತಾಯಿದೆ. ಆ ಮದುವೆ ಮನೆ ಅಂತ ಅಂದಮೇಲೆ ಅವ್ರಿಗೆ ಗೊತ್ತಿರುತ್ತೆ ಆ ಟೆನ್ಷನ್, ಅದು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ, ನಮಗೆ ಗೊತ್ತಿದೆ. ಸೊ ನಿನ್ನೆ ನೈಟೆಲ್ಲ ಫುಲ್ಲು ಕೆಮ್ಮು ಗೈಸ್. ಮಲಗಬೇಕಾದ್ರೆ ಟೂ ಓ ಕ್ಲಾಕ್ ಒಂದು ಕಾಲಿಗೆಲ್ಲ ಆಗಿದೆ ಸ್ಯಾರಿ ಡ್ರೈಪ್ ಮಾಡಿ. ನಾನು ಮಲಗಬೇಕಾದ್ರೆ ಎರಡು ಗಂಟೆ ಆಗಿದೆ. ಮತ್ತು ಎರಡು ಗಂಟೆ ಮಲಗಿದ ಮೇಲೂ ನನಗೆ ಕೆಮ್ಮಲ್ಲಿ ನಿದ್ದೆನೇ ಇಲ್ಲ. ಸೊ ಅಮ್ಮ ಲಾಸ್ಟಿಗೆ ಒಳ್ಳೆ ಮೆಣಸಿದೆಲ್ಲ ಅದು ಮತ್ತು ಉಪ್ಪೆಲ್ಲ ಜಜ್ಜಿ ಕೊಟ್ಟರು. ಆದರೂ ಕೆಮ್ಮು ನಿಲ್ತಾನೆ ಇಲ್ಲ ಗೈಸ್. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಇದೆ. ಬಟ್ ಅದೇ ಇದು ವೆದರಿಗೆ ಈ ಥರ ಕೆಮ್ಮು ಅಂತ ಅನ್ಕೋತೀನಿ ನಾನು. ಎಷ್ಟು ಅಂತ ಮದ್ದು ತಿನ್ನೋದು, ಆಲ್ರೆಡಿ ಇದು ಇದೆ ಟ್ಯಾಬ್ಲೆಟ್ಸ್ ಒನ್ ಮಂತ್ ಇದು. ಎಗೇನ್ ಮತ್ತೆ ಕೆಮ್ಮಿಗೆ ಹೋಗಬೇಕಾ ಅಂಥೇಳಿ ಹೋಗಲಿಲ್ಲ ನಾನು, ಕಂಟ್ರೋಲ್ ಮಾಡ್ತಾ ಇದ್ದೇನೆ ಹೀಗೆ ಕಷಾಯ ಅದು ಇದೆಲ್ಲ ಕುಡಿದು. ಸೊ ಇನ್ನೇನು ಅಂದರೆ ಮತ್ತೇನಾದರೂ ಇದ್ದರೆ ನಾನು ಶೂಟ್ ಮಾಡ್ತೇನೆ ಗೈಸ್, ಇಲ್ದಿದ್ರೆ ಇಲ್ಲ. ಅಜ್ಜಿಗೆ ಕೈ ನೋವಾಗಿರೋದ್ರಿಂದ ಮನೆ ಕೆಲಸ ಎಲ್ಲ ನಾನೇ ಮಾಡ್ತಿದ್ದೇನೆ ಇವಾಗೆಲ್ಲ. ಮುಂಚೆ ಪಾಪ ಅಜ್ಜಿನೇ ಅಕ್ಕಿ ಅಕ್ಕಿಗೆ ಅನ್ನಕ್ಕೆ ನೀರಿಡೋದು, ಅಕ್ಕಿ ಹಾಕೋದು ಅದೆಲ್ಲ ಮಾಡ್ತಾಯಿದ್ರು. ನಂದು ಬಟ್ಟೆ ಬೇಡ ಅಂತ ಹೇಳಿದ್ರು ಪಾಪ ಅವರೇ ಒಗಿತಿದ್ರು. ಇವಾಗ ಆ ಕೆಲಸ ಎಲ್ಲ ನಾವೇ ಮಾಡಬೇಕು. ಸೊ ಬೆಟರ್ ಇದೆ. ಆ್ಯಂಡ್ ನೆಕ್ಸ್ಟ್ ಏನಾದರೂ ಇದ್ದರೆ ಶೂಟ್ ಮಾಡ್ತೀನಿ. ಓಕೆ, ಬಾಯ್. ಯಾವಮ್ಮ ಕೂಡ ಕನಕ್ ಕನಕ ತತ್ತಿರ್ತಲ್ಲ ದೇ ಬೇಲೆ.
ಪಾಪ ಪ್ಯಾಂಟ್ ಲಕ್ಕದಿ ಅಂದ್ರೆ ಚಂಡಿ ನುಂಗುದು.
ಕೆಮ್ಮಿಗೆ ಅಮ್ಮ ತುಂಬೆ ಮತ್ತು ಸುಣ್ಣ ಇದೆ ಅಲ್ವಾ, ಅದನ್ನ ಮಿಕ್ಸ್ ಮಾಡಿ ಹಚ್ಚಿದ್ದಾರೆ. ಕೆಮ್ಮು ಆ್ಯಕ್ಚುಲಿ ಒಳಗಡೆಯಿಂದ ಬರ್ತಿರೋದು, ಅಮ್ಮ ಪಾಪ ಇಲ್ಲಿ ಹೊರಗಡೆಯಿಂದ ಹಚ್ಚಿದ್ದಾರೆ. ಅವ್ರದ್ದೊಂದು ಬಿಲೀವ್ ಆಗೋದ್ರಿಂದ ಈಗ ಬಂದು ಪಾಪ ಹಚ್ಚಿದ್ರು ಅವರು. <clears throat> ನೆನ್ನೆ ಕಂಟಿನ್ಯೂಸ್ಲಿ ಕೆಮ್ಮಿತ್ತಲ್ಲ. ಸೊ ಅತ್ತೆ ಮನೆಗೆ ಹೋಗಿದ್ದಿಲ್ಲ, ಮದುವೆ ಮನೆಗೆ. ಸ್ವಲ್ಪ ಕುಸುಮ ಮದುಮಗಳಿದ್ಲು, ಅವಳ ಜೊತೆಲ್ಲ ಮಾತಾಡಿ ಎಲ್ಲ ಬಂದದ್ದು. ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಪಾಪ ಅಲ್ಲಿ ಅತ್ತೆ ಮತ್ತು ಮಾವ. ಸೊ ಹಾಗಾಗಿ ಅಮ್ಮ ಇದನ್ನ ಹಚ್ಚಿದ್ರೆ ಇವಾಗ ಇದು ಒಣಗಬೇಕಂತೆ, ಹಾಗಾಗಿ ಕುತ್ಕೊಂಡಿದ್ದೇನೆ. So good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಗುರುವಾರ ಹನ್ನೆರಡನೇ ತಾರೀಕು, ಟೈಮ್ ಆಗಿದೆ ಒಂಬತ್ತುವರೆ. ಸೊ <clears throat> ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್, because ಆಮೇಲೆಲ್ಲ ಮದ್ದು ಹಚ್ಚಿದ ನಂತರ ನೈಟ್ ಫ್ರೆಶ್ ಅಪ್ ಆಗಿ ನಂದು ನಾರ್ಮಲ್ ಟ್ಯಾಬ್ಲೆಟ್ಸ್ ಅದನ್ನ ತೊಗೊಂಡು ಮಲ್ಕೊಂಡೆ ಮತ್ತೆ ಊಟ ಮಾಡಿ. ಆ್ಯಂಡ್ ಇವತ್ತು ಬೆಳಗ್ಗೆ ಮತ್ತೆ ಶುರು ಮಾಡಿದ್ದೇನೆ. ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಹಾಕಬೇಕಲ್ವ ಇವತ್ತು, ಇವತ್ತು ಹಾಕು ಅಂತೇಳಿ.
ಕೆಮ್ಮು ನೈಟ್ ಫುಲ್ ಕೆಮ್ಮು, ನಿದ್ದೆನೇ ಇಲ್ಲ. ಸೊ ನಾನು ಮದ್ದಿಗೆ ಹೋಗಿಲ್ಲ, because ಅದು ನಾರ್ಮಲ್ ಇದೆ ಬ್ಲಡ್ ಟೆಸ್ಟ್ ಎಲ್ಲ. ಸುಮ್ಮನೆ ಏನಕ್ಕೆ ಮತ್ತೆ ಮದ್ದಿಗೆ ಹೋಗೋದು, ಮತ್ತೆ ಟ್ಯಾಬ್ಲೆಟ್ಸ್, ಆಲ್ರೆಡಿ ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೇನಲ್ಲ ಇದ್ರದ್ದು. ಸೊ ಮತ್ತೆ ಟ್ಯಾಬ್ಲೆಟ್ಸ್ ಏನಕ್ಕೆ ಅಂತ ಹೋಗಲಿಲ್ಲ. ಇದೇ ಕಷಾಯ ಮಾಡಿ ಕುಡಿತಾ ಇದ್ದೇನೆ, ಆದರೂ ಕಮ್ಮಿ ಇಲ್ಲ. ಬಟ್ ಇವಾಗ ವೆದರ್ ಕೂಡ ಹಾಗೇ ಇದೆ ಅಲ್ವಾ, ಒಮ್ಮೆ ಬಿಸಿಲು, ಒಮ್ಮೆ ಮಳೆ, ಒಮ್ಮೆ ಚಳಿ ಎಲ್ಲ. ಸೊ ಹಾಗಾಗಿ ಮನೆ ಮದ್ದಲ್ಲೇ ಸ್ವಲ್ಪ ಇದು ಮಾಡ್ತಿದ್ದೇನೆ. ಆ್ಯಂಡ್ ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಚಪಾತಿ ಮತ್ತು ಮೀನು ಕರಿ ಇತ್ತು ನೈಟಿದ್ದು, ಬಟ್ ಅದು ಬೇಡ ಅಂತೇಳಿ ನಾನು ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡು ಬಂದಿದ್ದೇನೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಇಲ್ಲಿ ಕೂತಿದ್ದೇನೆ. ಆ್ಯಂಡ್ ಇವಳು ಕೂಡ ನೋಡಿ ಚಿಮ್ಮರಿ ಕಾದು ಕೂತಿದ್ದಾಳೆ. ಸೊ ಈ ವ್ಲಾಗ್ನ ನಾನು ಇವತ್ತೇ ಎಡಿಟ್ ಮಾಡಿ ಹಾಕ್ತೇನೆ, ನೆನ್ನೆದು ಮತ್ತೆ ಇವಾಗ ಶೂಟ್ ಮಾಡ್ತಿರೋದು. ಸ್ಟಿಕ್ಕರ್ ತಲೆಗೆ ಹೇಳಿದೆ ಗುಂಡು ಜೊತೆ, ಇನ್ನೂ ತಂದಿಲ್ಲ ಅವಳು ನನಗೆ. ನೆನ್ನೆನೂ ಬಂದಿದ್ಲು, ಮರ್ತೋಯ್ತಂತೆ. ಇವತ್ತು ಗುರುವಾರ, ಕರೆಂಟ್ ಬೇರೆ ಇರಲ್ಲ, ಸೊ ಚಾರ್ಜ್ ಬೇರೆ ಮೊಬೈಲಲ್ಲಿಲ್ಲ, ಚಾರ್ಜ್ಗೆ ಹಾಕಬೇಕು. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡ್ತೇನೆ ಗೈಸ್ ನಾನು. ಚಪಾತಿ ಆ್ಯಂಡ್ ನೋಡಿ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಬಂದಿದ್ದೇನೆ. And as usual black tea. ಇದು ಫಿಶ್ ಕರಿ ಇದೆ ಗೈಸ್, ಬಟ್ ನನಗೆ ಯಾಕೋ <clears throat> ಬೇಡ ಅಂತ ಆಗ್ತಿದೆ ಅದು. ಚಿನ್ನಮರಿ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಅಲ್ಲಿ ಕಾಣಿಸ್ತಿದೆಯಾ ಅದ್ರದ್ದು ಮಕ್ಕಳು ನೋಡಿ, ಅಲ್ಲಿ ಆ ದ್ವಾರದ ಹತ್ರ ಮಲ್ಕೊಂಡಿದೆ. ಇಲ್ಲಿ ಇವಳು ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಆ್ಯಂಡ್ ನಾನು ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ ಗೈಸ್. ಆ್ಯಂಡ್ ಈ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಚಿನ್ನಮರಿ, ಏ ಚಿನ್ನಮರಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, bye bye, love you.